ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನೋಡ್ಲಿಕತ್ತದ್ದು ಇವತ್ತಿನ ರಂಗೋಲಿ ರೀ. ನಿಮಗೆಲ್ಲ ಗೊತ್ತೇ ಅದ, ರಂಗೋಲಿ ಆದ ಕೂಡಲೇ ವಾಕಿಂಗ್ ಅಂತ ಹೇಳಿ. ಇವತ್ತೊಂಚೂರು ಮತ್ತೆ ರಿಮೈಂಡ್ ಮಾಡ್ಲಿಕತ್ತೀನಿ ರೀ ವಾಕಿಂಗ್ ಬಗ್ಗೆ. ಎಷ್ಟು ಸರಿ ವಾಕಿಂಗ್ ಬಗ್ಗೆ ಹೇಳ್ತೀರಿ ಅಂತ ಅನ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಬ್ಯಾಸಿಗೆದ ಬ್ಯಾಸರ್ಕಿ ಬ್ಯಾಸ್ಗಿ ವಾಕಿಂಗ್ ಹೋಗ್ಲಾರ್ದವ್ರು ವಾಕಿಂಗ್ ಹೋಗ್ತಾರ, ವಾಕಿಂಗ್ ರೆಗ್ಯುಲರ್ ಆಗಿ ಹೋಗೋರು ಈ ಬ್ಯಾಸ್ಗಿ ಒಳಗೆ ನಶಿಕ್ಲೆ ನಿದ್ದೆ ಬರ್ತದ, ರಾತ್ರಿ ನಿದ್ದೆ ಆಗಂಗಿಲ್ಲ ಅಂತ ಹೇಳಿ ಮಲ್ಕೊಂಡು ಬಿಡ್ತಾರೆ. ಹಂಗೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾವುದೇ ಕಾರಣಕ್ಕೂ ವಾಕಿಂಗನ್ನು ಟ್ಯಾಬ್ಲೆಟನ್ನು ತಪ್ಪಿಸ್ಲಿಕ್ಕೆ ಹೋಗಬೇಡ್ರಿ. ಮತ್ತು ಇನ್ನೂ ಒಂದಿಷ್ಟು ಮಂದಿ ತಲೆ ಒಳಗೆ ಏನದ, ದಪ್ಪ ಆದ್ರಷ್ಟು ವಾಕಿಂಗ್ ಮಾಡಬೇಕು, ನಾವು ವಾಕಿಂಗ್ ಮಾಡಿದ್ರೆ ಏನು ತೆಳಗ ಆಗಿಲ್ರಿ ಅಂತಂತಾರೆ. ಇನ್ನೂ ಒಂದಿಷ್ಟು ಮಂದಿ ಏನಂತಾರ್ರಿ, ನಾವು ಮನೆಯೊಳಗೆ ರಗಡ್ ಕೆಲಸ ಆಗ್ತದೆ, ನಮ್ಮ ಮನೆಯೊಳಗೆ ಸಿಕ್ಕಾಪಟ್ಟೆ ಕೆಲಸ ಆಗ್ತದ, ವ್ಯಾಯಾಮ ಆಗೇ ಆಗ್ತದ, ಹಿಂಗಾಗಿ ವಾಕಿಂಗ್ ಅವಶ್ಯಕತೆ ಇಲ್ಲ ಅಂಥೇಳಿನೂ ಅಂತಾರ್ರಿ. ಅದೇನೂ ಸಂಬಂಧ ಇಲ್ರಿ. ವಾಕಿಂಗ ಬ್ಯಾರೆ, ಮನೆ ಒಳಗಿನ ಕೆಲಸನ ಬ್ಯಾರೆ ರೀ, ಎಕ್ಸಸೈಸ ಬ್ಯಾರೆ ರೀ. ಎಕ್ಸಸೈಸ್ ಅಂತ ಬಂದಾಗ ಸ್ಪೆಷಲಿ ಎಕ್ಸಸೈಸ ಮಾಡ್ಬೇಕಾಗ್ತದ, ವಾಕಿಂಗ್ ಅಂತ ಬಂದಾಗ ವಾಕಿಂಗ ಮಾಡ್ಬೇಕಾಗ್ತದ. ಮತ್ತು ಹಿಂದ್ಕಿನ ಕಾಲದಾಗ ಏನು ವಾಕಿಂಗ್ ಮಾಡ್ತಿದ್ದಿಲ್ಲ, ಏನೂ ಇಲ್ಲ, ಅವ್ರಿಗೇನು BP sugar ಅಂತೂ ಗೊತ್ತಾಯ್ದಿದ್ದಿಲ್ಲ, ಕಾಲಂತೂ ಹಿಡಿಯತಿದ್ದಿಲ್ಲ ಅಂಥೇಳಿ ಅಂತೀವ್ರಿ. ಅದನ್ನೂ ಬರ್ತದ್ರಿ ತಲೆಯಾಗ. ಮತ್ತು ನಮಗೆ ಈಗ ಯಾಕೆ ಮಾಡಬೇಕು ಅಂಥೇಳಿ. ಮತ್ತು ಹಂಗೆ ಕಂಪೇರ್ ಮಾಡಿದ್ರೆ ಹಿಂದ್ಕಿನ ಕಾಲದಾಗ ನೋಡ್ರಿ, ಫಸ್ಟ್ ಎದ್ದ ತಕ್ಷಣ ಒಂದು ತಮ್ಗೆ ನೀರು ತುಂಬಿಕೊಂಡು 1 ಕಿಲೋಮೀಟ್ರು, 2 ಕಿಲೋಮೀಟ್ರು, 3 ಕಿಲೋಮೀಟ್ರ್ವರೆಗೂ ನಡ್ಕೋತ ಹೋಗ್ತಿದ್ರು. ಅದನ್ನು ಅರ್ಲಿ ಮಾರ್ನಿಂಗ್ ರೀ. ಅಂದ್ರೆ ಅವರೆಲ್ಲ ನಶೀಕ್ಲೇನೆ ಹೇಳ್ತಿದ್ರು. ಸೂರ್ಯೋದಯಕ್ಕಿಂತ ಮುಂಚೆ ಅಂದ್ರೆ 1 ತಾಸು 1.5 ತಾಸು ಮುಂಚೆನೇ ಹೇಳ್ತಿದ್ರಿ. ಹೀಗಾಗಿ ಅವ್ರಿಗೆ ಗೊತ್ತಿರಲಾರ್ದೇ ಸೂರ್ಯನ ಕಿರಣವನ್ನು ಉಪಯೋಗಿಸುವಂಥ ಶಕ್ತಿ ಅಂದ್ರೆ ಉಪಯೋಗಿಸಿ ತಾನೇ ಉಪಯೋಗನೇ ಆಗಿಬಿಡ್ತಿತ್ತು. ನಡ್ಕೋತ ಹೋಗ್ತಿದ್ರು ಮೋಷನ್ಗೆ ಅಂತ ಹೇಳಿ. ಈಗ ನಾವೆಲ್ಲ ಭಾಳ ಮುಂದುವರೆದು ಬಿಟ್ಟೇವ್ರಿ, ಎಜುಕೇಟೆಡ್ ಪೀಪಲ್ ನಾವೆಲ್ಲ. ನಾವೇನು ಮಾಡಿಬಿಟ್ಟಿವಿ, ನಮ್ಮ ಮನೆ ಒಳಗೆ ಲ್ಯಾಟ್ರಿನ್ ಕಟ್ಟಿಸ್ಬಿಟ್ಟಿರ್ತೀವಿ. ಹಿಂಗಾಗಿ ಭಾಳ ಅಂದ್ರೆ 10 ಹೆಜ್ಜೆ, ಒಬ್ಬೊಬ್ರಂತೂ 2 ಹೆಜ್ಜೆ 5 ಹೆಜ್ಜೆ ಇಷ್ಟ ನಡಿತೀವ್ರಿ. ಹಿಂಗಾಗಿ ಮೋಷನ್ನು ಕ್ಲಿಯರ್ ಆಗಂಗಿಲ್ಲ ರೀ. ಮೋಷನ್ ಕ್ಲಿಯರ್ ಆಗಂಗಿಲ್ಲ ಅಂತ ಹೇಳಿ ಟ್ಯಾಬ್ಲೆಟ್ ತೊಗೊಳುದ್ರಿ. ಟ್ಯಾಬ್ಲೆಟ್ ತೊಗೊಂಡು ಮತ್ತು ಅದನ್ನು ತೊಗೊಂಡ್ರೆ ಕ್ಲಿಯರ್ ಆಗ್ತಿರ್ತದ ಸ್ವಲ್ಪ ದಿವಸ, ಓಕೆ. ಆಮೇಲೆ ಆ ಟ್ಯಾಬ್ಲೆಟ್ ತೊಗೊಂಡು ತೊಗೊಂಡು ಮತ್ತೊಂದು ರೋಗವನ್ನು ಇನ್ವೈಟ್ ಮಾಡ್ತೀವ್ರಿ. ಅದಕ್ಕೊಂದು ಟ್ಯಾಬ್ಲೆಟು, 2 ಟ್ಯಾಬ್ಲೆಟಕ್ಕೆ ಇನ್ನೊಂದು ಟ್ಯಾಬ್ಲೆಟು ಅಂತ ಹೇಳಿ ನಮ್ಮ ಲೈಫನ್ನು ರೋಗ ರುಜಿನಗಳಿಂದ ತುಂಬಿದ ನಮ್ಮ ದೇಹ ಮಾಡ್ಕೊಂಡು ಬಿಡ್ತೀವಿ. ಹಂಗೆ ಬ್ಯಾಡ್ರಿ ನಾವು. ಅದಕ್ಕೆ ನಾವು ಒಂಚೂರು ವಾಕಿಂಗ್ ಇಂಥವೆಲ್ಲ ಮಾಡೋದು ಒಟ್ಟ ಬಿಡ್ಲಿಕ್ಕೆ ಹೋಗೋದು ಬ್ಯಾಡ್ರಿ. ಊರಿಗೆ ಅದು ಹೋದಾಗ ನಿರ್ವಾಹ ಇರಂಗಿಲ್ಲ ಆಯ್ತು ರೀ. ನೆಕ್ಸ್ಟ್ ಡೇಯಿಂದ ಮತ್ತೆ ಆ್ಯಸ್ ಯೂಶುವಲ್ ಆಗಿ ವಾಕಿಂಗನ್ನು ಟ್ಯಾಬ್ಲೆಟ್ ಒಂದೇ ಒಂದು ಟ್ಯಾಬ್ಲೆಟ್ ತೊಗೊಂಡು ಉಳಿದು ಯಾವುದೇ ಟ್ಯಾಬ್ಲೆಟು ನಾವು ತೊಗೊಳ್ಳಾರ್ದಂಗೆ ಮಾಡೋಣಂತ್ರಿ. ಮತ್ತು ಸೂಟಿ ಅಂದ ಕೂಡಲೇ ನಾವು ನೋಡ್ರಿ ನಮ್ಮ ಟೈಮಿಂಗ್ ಒಳಗೆ ಒಂಚೂರು ಮೇಲೆ ಕೆಳಗಾಗಿರ್ತದ. ಡೈಲಿ ಸ್ಕೂಲ್ ಇದ್ದಾಗ ಏನಾಗ್ತದ, 5 ಓ ಕ್ಲಾಕಿಗೆ 5:15ಕ್ಕೆ ವಾಕಿಂಗ್ ಹೋಗ್ತಿದ್ವಿ. ಮತ್ತು ಈಗ ಏನದ 5:30ಗೆ ಹೋಗ್ತೀವಿ ರೀ. 5:30 ಅಂದರೆ ಎಷ್ಟು ಬೆಳಕಾಗ್ಯದ ನೋಡ್ರಿ. ಅಷ್ಟೆಲ್ಲ ಮುಗಿಸ್ಕೊಂಡು ಬಂದು ಸ್ನಾನ ಮಾಡಿ ದೇವರ ಪೂಜಾ ನೋಡ್ರಿ. ಇವತ್ತಿನ ಪೂಜಾ ಹ್ಯಾಂಗಾಗ್ಯದ ಹೇಳ್ರಿ. ಮತ್ತು ರಂಗೋಲಿ ಒಳಗೆ ಸ್ವಲ್ಪ ಡಿಫ್ರೆಂಟ್ ಆಗ್ಯದ. ಇದನ್ನು ನಿನ್ನೆ ನಾನು ಅಪ್ಲೋಡ್ ಮಾಡಿದ್ನಲ್ರಿ, ಆವಾಗ ನಮ್ಮ ದೀಪಾ ಅವರು ಕಮೆಂಟ್ ಮಾಡಿದ್ರು. ಅವ್ರೇನು ಹೇಳಿದ್ರು ಅಂತಂದ್ರೆ, ಇದನ್ನು ಗರುಡ ಒಂಚೂರು ಹಿಂಗೆ ನೀವು ರೆಕ್ಕೆ ಮಾಡಿದ್ರಂದ್ರೆ ಹನುಮಪ್ಪನ ತೆಗಿತಿರಲ್ಲ, ಅದೇ ಸೇಮ್ ಕಮಲದೊಳಗೆ ರೆಕ್ಕೆ ಮಾಡಿದ್ರಂದ್ರೆ ಗರುಡನೂ ಆಗ್ತದ ಅಂತಂದ್ರು. ಹಿಂಗಾಗಿ ಅವ್ರು ಹೇಳ್ದಂಗೆ ನಾನು ಟ್ರೈ ಮಾಡೀನಿ, ಗರುಡ ಎಲ್ಲ ತೆಗ್ದೀನಿ. ಮತ್ತು ರಂಗೋಲಿ ನೋಡಿದ್ಮೇಲೆ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತು ಇನ್ನೊಂದು ಚೂರು ವಿಶೇಷತೆಯನ್ನು ಹೇಳಿಕತ್ತೀನಿ ರೀ. ಏನು ಅಂತಂದ್ರೆ ತುಳಸಿ ಪೂಜಾ, ತುಳಸಾದೇವಿನ ಒಳಗ ತಂದು ಪೂಜೆ ಮಾಡೀನಿ. ಯಾಕಂದ್ರೆ ಗಾಳಿ ಭಾಳ ಬಿಟ್ಟಿತ್ರಿ. ಅದೇ ಮುಂಜಾನೆ ಅರ್ಲಿ ಮಾರ್ನಿಂಗ್ 5 ಗಂಟೆಗೆ ಮಾಡಿದ್ರೆ ಅಷ್ಟೊಂದು ಗಾಳಿ ಇರಂಗಿಲ್ರಿ. ಮತ್ತು ನಾ ಈಗ ಪೂಜೆ ಮಾಡ್ಲಿಕ್ಕತ್ತದ್ದು 6:30 6:45 ಆಗ್ಯದ್ರಿ. ಬೆಳಕು ಆಗ್ಯದ, ಗಾಳಿನೂ ಭಾಳ ಇರ್ತದ, ಮತ್ತು ದೀಪ ನಿಂದ್ರಂಗಿಲ್ಲ. ಹಿಂಗಾಗಿ ನಾನು ನಿಮಗೂ ತೋರಿಸ್ಬೇಕಾಗಿತ್ತಲ್ರಿ. ಅದರ ಸಲುವಾಗಿ ತುಳಸಿ ಪಾಟ್ ಹಾಲ್ ಒಳಗೆ ತೊಗೊಂಡು ಬಂದು ಪೂಜೆ ಮಾಡೀನಿ. ಅದ್ರ ಬಗ್ಗೆ ಒಂಚೂರು ಹೇಳ್ತೀನಿ. ಮೊನ್ನೆ ನಿಮಗೆ ಲೈವ್ ಬಂದಾಗ ಬುಕ್ ತೋರಿಸಿದ್ನಲ್ಲ ಸಾಧ್ವಿ ಸೋಪಾನದ್ದು, ಅದ್ರ ಒಳಗೆ ಇದೊಂದು ಸ್ವಲ್ಪ ವಿಶೇಷತೆ ಅದ, ಅದ್ರ ಸಲುವಾಗಿ ಇದನ್ನು ಹೇಳಲಿಕ್ಕತ್ತೀನಿ ರೀ. ಸಾಧ್ವಿ ಸಾಧನ ಸೋಪಾನ ಅಂಥೇಳಿ ಬುಕ್ ತೋರಿಸಿದ್ದೆ ನಿಮ್ಗೆ. ನಿಮಗೂ ಎಲ್ಲರೂ ಸಿಕ್ಕರೆ ತಗೋರಿ, ಭಾಳ ಚಲೋ ಅದ ರೀ ಬುಕ್ ಅದು. ತುಳಸಿ ಎಷ್ಟು ಪವಿತ್ರ ಅಂತಂದ್ರೆ ಎದ್ದ ತಕ್ಷಣ ನಾವು ತುಳಸಿಯನ್ನು ದರ್ಶನ ಮಾಡಿಕೊಂಡ್ರೆ ನಮ್ಮ ಇಡೀ ದಿವಸ ಅಷ್ಟೊಂದು ಚೇಂಜಸ್ ಇರ್ತದ. ನೀವು ನಾಳೆಯಿಂದ ಮಾಡಿ ನೋಡ್ರಿ, ಮತ್ತು ಅಷ್ಟ ಫ್ರೆಶ್ ಏರು ಬರ್ತಿರ್ತದ, ನಿಮಗೆಲ್ಲ ಗೊತ್ತೇ ಅದರೇ ಅದು. ನೋಡ್ರಿ, ಏಳು ತುಳಸಿ ಬೆಳಗಾಯಿತು, ಕೃಷ್ಣನ ದರ್ಶನವಾಯಿತು. ನೋಡ್ರಿ, ತುಳಸಾದೇವಿ ಒಂದು ದರ್ಶನ ಮಾಡ್ಕೊಂಡ್ರೆ ಕೃಷ್ಣನ ದರ್ಶನ, ಅದ್ರೊಳಗೆ ಸದಾ ಕಾಲ ಲಕ್ಷ್ಮೀ ಸನ್ನಿಧಾನ ಇರ್ತದ್ರಿ. ಹಂಗ ನಿತ್ಯದಲ್ಲಿ ನೀರು ಹಾಕಿದ್ರ ಹಾರಿತು ನಮ್ಮ ಪಾಪ. ನೋಡ್ರಿ, ನಮ್ಮ ಪಾಪ ಸತ್ಯಕ ಹೋಗ್ತದ, ಪುಣ್ಯ ಹತ್ತದ. ಅದು ಅಲ್ಲದೆ ನಮಗ ಅಂಗಳದಾಗ ಇರುವ ನಮ್ಮ ತುಳಸಿಗೆ ಮಲ್ಲಿಗೆಯನ್ನ ಹಾಕಿದ್ರ, ಮಲ್ಲಿಗೆಯನ್ನ ಏರಿಸಿ ಅರಿಶಿನ ಕುಂಕುಮ ಏರಿಸಿದ್ರ ಮುತ್ತೈದೆತನವನ್ನ ಕೊಡುವಳು ಈ ತುಳಸಿ. ಮತ್ತು ಒಂದು ಪ್ರದಕ್ಷಿಣೆ ಹಾಕಿದ್ರ ಪಾಪ ಹೋಗ್ತದ್ರಿ. ಅಂದ್ರೆ ಒಂದು ಪ್ರದಕ್ಷಿಣೆ ಹಾಕಿದ್ರೆ ಪಾಪ ದೂರವಾಗ್ತದ, ಎರಡು ಪ್ರದಕ್ಷಿಣೆ ಹಾಕಿದರೆ ಕುಂದದ ಭಾಗ್ಯ ಬರುವುದು ನೋಡ್ರಿ. ಮೂರು ಪ್ರದಕ್ಷಿಣೆ ನಮಸ್ಕಾರ ಹಾಕಿದ್ರೆ ಮುತ್ತೈದೆತನ ಬರುವುದ್ರಿ ನೋಡ್ರಿ. ಮುತ್ತೈದೆತನಕ್ಕಂತೂ ಹೆಸರುವಾಸಿಯಾದ ತುಳಸಾದೇವಿ ದಿನನಿತ್ಯ ನಮ್ದು ಪೂಜೆ ಪುನಸ್ಕಾರ ಏನ್ ನಮ್ದು ಕರ್ತವ್ಯ ಅದ, ಸ್ನಾನ ಆದ್ಮೇಲೆ ಅಷ್ಟು ಮುಗಿದ ಕೂಡಲೇ ತುಳಸಿ ವೃಂದಾವನಕ್ಕೆ ದೀಪ ಹಚ್ಚಿಟ್ಟು ನೀರು ಹಾಕಿ ಅರಿಶಿನ ಕುಂಕುಮ ಏರಿಸೋದು ಒಟ್ಟ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ನಮ್ಮ ಲೈಫ್ ಟೈಮ್ ಮಾಡಬೇಕ್ರಿ, ನಮ್ಮ ಕರ್ತವ್ಯ ಅದು. ಹಾಗೇನೆ ಮೂರು ಪ್ರದಕ್ಷಿಣೆ ಹಾಕಿದ್ರೆ ಮುತ್ತೈದೆತನ ಬರ್ತದ, ನಾಲ್ಕು ಪ್ರದಕ್ಷಿಣೆ ಹಾಕಿದರೆ ನಾರಾಯಣನ ಲೋಕದಲ್ಲಿ ಇರ್ತೀವ್ರಿ, ಐದು ಪ್ರದಕ್ಷಿಣೆ ನಮಸ್ಕಾರ ಹಾಕಿದ್ರೆ ಅಯೋಧ್ಯಪುರದಲ್ಲಿ ಸೀತಾದೇವಿಯ ಚರಣ ಸೇವೆ ಮಾಡುವಂಥ ಭಾಗ್ಯ ನಮ್ದಾಗ್ತದ. ಅದಕ್ಕೆ ನಾವು ದಿನನಿತ್ಯ ಈ ಕೆಲಸವನ್ನ, ನಮ್ಮ ವಾಕಿಂಗ್ ಹೆಂಗೆ ನಾವು ಒಂದು ಟ್ಯಾಬ್ಲೆಟ್ ತಗೋತೀವಿ ಅಂತ ಹೇಳಿದ್ನಿಲ್ರಿ, ತಗೊಳ್ಳೋಣ ಅಂತ ಹೇಳಿ, ಹಂಗೆ ಇದನ್ನು ಕೂಡ ನಮ್ಮ ಕರ್ತವ್ಯ ರೀ. ಹೆಣ್ಮಕ್ಳ ಮುತ್ತೈದೆಯರ ಎಲ್ಲರ ಕರ್ತವ್ಯನೂ ಅದ ಇದು. ಹಿಂಗಾಗಿ ದಿನನಿತ್ಯ ನಮ್ಮ ದೇವ್ರದ್ದು ಏನದ ಅದನ್ನೆಲ್ಲ ಮಾಡಿದ ಮೇಲೆ ನಾವು ತುಳಸಾದೇವಿಗೆ ನೀರು ಹಾಕಿ ಅರಿಶಿನ ಕುಂಕುಮ ಏರಿಸಿ ಮತ್ತು ಗೆಜ್ಜೆ ವಸ್ತ್ರ ಏರಿಸಿ ಹೂ ಏರಿಸಿ ಮತ್ತು ದೀಪ ಅಂತೂ ಹಚ್ಚಿಡೋದು ವೃಂದಾವನಕ್ಕೆ ಮರಿಲಿಕ್ಕೆ ಹೋಗ್ಬೇಡ್ರಿ. ಮತ್ತು ಅರಿಶಿನ ಕುಂಕುಮ ಏರಿಸೋದು ಗಿಡಕ್ಕೆ ಏರಿಸ್ಬೇಡ್ರಿ, ವೃಂದಾವನಕ್ಕೆ ಪೂಜಾ. ಮತ್ತು ಗಿಡವನ್ನು ಮುಟ್ಟು ಹಂಗಿಲ್ರಿ, ತುಳಸಿ ಗಿಡವನ್ನು ನಾವು ಮುಟ್ಟು ಹಂಗಿಲ್ರಿ. ಅದಕ್ಕೆ ಅರಿಶಿನ ಕುಂಕುಮ ಏರಿಸಿ ಎಲ್ಲ ನಾವು ಏನೇ ಮಾಡಿದ್ರು ವೃಂದಾವನಕ್ಕೆ ಮಾಡೋದ್ರಿ. ಹೂವು ಏರಿಸಿ ಗೆಜ್ಜೆ ವಸ್ತ್ರ ಏರಿಸಿ ಮತ್ತು ಉಡಿ ತುಂಬ್ತಿದ್ರು ತುಂಬೋದು. ಶುಕ್ರವಾರ ಮಂಗಳವಾರ ದಿನನಿತ್ಯ ಉಡಿ ತುಂಬಲಿಕ್ಕೆ ಆಗಂಗಿಲ್ಲ, ಹಿಂಗಾಗಿ ಶುಕ್ರವಾರ ಮಂಗಳವಾರರೇ ಉಡಿ ತುಂಬೋಣಂತ್ರಿ. ಮತ್ತು ಅದರ ಸಲುವಾಗಿ ಈಗ ಬೆಳಕಾಗ್ಯದ್ರಿ, ತಿರುಗಿ ಎಷ್ಟಾಗ್ಯದ್ರಿ ಟೈಮ್, 6:45 ಆಗ್ಯದ್ರಿ. ಅದು ನಂದು ಎಲ್ಲ ಒಳಗಿಂದೆಲ್ಲ ವಾಕಿಂಗ್ ಹೋಗಿ ಬಂದು ಒಳಗಿಂದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಇಲ್ಲಿ ತುಳಸಾದೇವಿ ಪೂಜೆ ಮಾಡ್ಲಿತ್ತೀನಿ ರೀ. ಅದಕ್ಕೆ ಹಾಲ್ನೊಳಗೆ ತಂದು ಇಟ್ಕೊಂಡು ಇದು ನಿಮಗೂ ಪೂಜೆ ತೋರಿಸ್ಬೇಕಾಗಿತ್ತು ಅಂತ ತಿಳ್ಕೊಂಡು ಹಾಲೊಳಗೆ ತಂದಿಟ್ಟಿನಿ. 6 ಗಂಟೆಗೆ ಬೆಳಕು, 5:45ಕ್ಕೆ ಬೆಳಕಾಗ್ಬಿಟ್ಟಿರ್ತದ್ರಿ. ಗಾಳಿ ಸಲುವಾಗಿ ದೀಪ ಹೊರಗೆ ನಿಂದ್ರಂಗಿಲ್ಲ ಅಂತ ತಿಳ್ಕೊಂಡು ಒಳಗೆ ಹಾಲೊಳಗೆ ತಂದು ಇಟ್ಟು ಪೂಜೆ ಮಾಡೀನ್ರಿ. ಇವತ್ತಿನ ವಿಡಿಯೋ ನೋಡಿದ್ಮೇಲೆ ನಿಮಗೆಲ್ಲ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಹೊಸದಾಗಿ ನೋಡ್ಲಿಕತ್ತವ್ರು ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅದು ಅಲ್ಲದೆ ಮನಿ ಒಳಗೆ ಹೆಣ್ಣು ಹುಡುಗಿಯರಿಗೂ ಸತೆ ಹೇಳ್ರಿ, ಈಗಿಂದನೇ ಸಣ್ಣ ಹುಡುಗಿಯರಿಗೆ ಈಗಿಂದಲೇ ನಾವು ಈ ಸಂಸ್ಕಾರವನ್ನು ನಮ್ಮ ಮಕ್ಕಳಿಗೆ ಕೊಡ್ಬೇಕ್ರಿ. ಅದಕ್ಕೆ ಸ್ನಾನ ಆದಮೇಲೆ ದೇವರ ಸ್ತೋತ್ರ ಹೇಳುವುದು ಮತ್ತು ತುಳಸಾದೇವಿಗೆ ಒಂದು ಹಿತ್ತಾಳೆ ಅಥವಾ ತಾಮ್ರದ ಥಾಲಿ ಒಳಗೆ ನೀರು ತಗೊಂಡು ತುಳಸಾದೇವಿಗೆ ಹಾಕಿ ಅರಿಶಿನ ಕುಂಕುಮ ಏರಿಸಿ ಪ್ರದಕ್ಷಿಣೆ ನಮಸ್ಕಾರ ಹಾಕುವುದು ಬಿಡ್ಲಿಕ್ಕೆ ಹೋಗಬೇಡ್ರಿ ಅಂಥೇಳಿ ನಾವು ಈಗಿಂದಲೇ ಸಣ್ಣಂದಿರುತ್ತೆ ಈ ಸಂಸ್ಕಾರವನ್ನು ನಮ್ಮ ಮಕ್ಕಳಿಗೆ ಕೊಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ್ರಿ. ಮತ್ತು ಒಂದು ತುಳಸಾದೇವಿ ಸ್ತೋತ್ರ ಹೇಳ್ತೀನಿ, ನಿಮಗೆಲ್ಲ ಗೊತ್ತಿರ್ಬೋದು, ಆದರೂ ಕೂಡ ನಾನು ಹೇಳ್ತೀನಿ ರೀ. ನೀವು ಇದನ್ನು ಡೈಲಿ ಒಂದು 3 ಸಾರಿ ಆದರೂ ಅನ್ರಿ. ಹೇ ವೃಂದಾವನಿ ಮಂದಿರವಾಸಿನಿ ಹರಿಪ್ರಿಯ ಸುಂದರಿ ಶ್ರೀ ತುಳಸಿ, ಪಾವನ ಗಾತ್ರೆ ಹೇ ಮುಕ್ತಿ ಪ್ರದಾತೆ ಪರಮ ಪವಿತ್ರೆ ಶ್ರೀ ತುಳಸಿ. ಇನ್ನೊಂದ್ಸರಿ ನೋಡ್ರಿ. ಹೇ ವೃಂದಾವನಿ ಮಂದಿರವಾಸಿನಿ ಹರಿಪ್ರಿಯ ಸುಂದರಿ ಶ್ರೀ ತುಳಸಿ, ಪಾವನ ಗಾತ್ರೆ ಹೇ ಮುಕ್ತಿ ಪ್ರದಾತೆ ಪರಮ ಪವಿತ್ರೆ ಶ್ರೀ ತುಳಸಿ.